ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮಾನ್ವಿಯಲ್ಲಿ ಮಾಜಿ ಸಚಿವ ಕೆ.ಶಿವನಗೌಡ ಹುಟ್ಟುಹಬ್ಬ ಆಚರಣೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಸೂರ್ಯ ಫಂಕ್ಷನ್ ಹಾಲ್ನಲ್ಲಿ ಕಾರ್ಯಕ್ರಮ. ಶುಭ ಕೋರಿದ ಲಕ್ಷಾಂತರ ಅಭಿಮಾನಿಗಳು. ಅಭಿಮಾನಿಗಳಿಗೆ ಬಾಡೂಟದ ವ್ಯವಸ್ಥೆ ಮಾಡಿದ ಕೆ.ಶಿವನಗೌಡ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನಡುಕ. ಮಾಜಿ ಸಚಿವ ಕೆ.ಶಿವನಗೌಡ ನಾಯಕರು ತಮ್ಮ 47ನೇ ಹುಟ್ಟುಹಬ್ಬವನ್ನು ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಸೂರ್ಯ ಫಂಕ್ಷನ್ ಹಾಲ್ನಲ್ಲಿ ಲಕ್ಷಾಂತರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಆಚರಿಸಿಕೊಂಡರು. ಮಾಜಿ ಸಚಿವ ಶಿವನಗೌಡ ನಾಯಕರು ಅಭಿಮಾನಿಗಳು ಹೈದರಾಬಾದ್ ಕರ್ನಾಟಕ ಜಿಲ್ಲೆಯಾದ ರಾಯಚೂರು, ಬಳ್ಳಾರಿ, ಕೊಪ್ಪಳ, ಬೀದರ್, ಕಲಬುರಗಿ ಹಾಗೂ ವಿಜಯನಗರ ಭಾಗದಿಂದ ಲಕ್ಷಾಂತರ ಅಭಿಮಾನಿಗಳು ಆಗಮಿಸಿ ಶುಭ ಕೋರಿದರು. ಮಾನ್ವಿಯಲ್ಲಿ ಶಿವನಗೌಡ ನಾಯಕರು ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದರಿಂದ ಮಾನ್ವಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ನಡುಕ ಶುರುವಾಗಿದೆಯಾ ಎಂದು ಗುಸುಗುಸು ಚರ್ಚೆ ನಡೀತಾ ಇದೆ.
ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಕೆಎಸ್ಎನ್ ಅಭಿಮಾನಿಗಳ ಬಳಗ ಸಾಮಾಜಿಕ ಸೇವಾ ಸಮಿತಿ ಮಾನ್ವಿ, ಸೊ ಇವರ ವತಿಯಿಂದ ಒಂದು ಅದ್ಧೂರಿಯಾದ ಇವತ್ತಿನ ನಮ್ಮ ಸನ್ಮಾನ್ಯ ಶ್ರೀ ಶಿವನಗೌಡ ನಾಯಕ್ ಸರ್ ಹುಟ್ಟುಹಬ್ಬದ ಆಚರಣೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಡೀತಾ ಇದೆ. ಸೊ ಅವರಿಗೆ ದೇವರು ಆರೋಗ್ಯ, ಆಯುಷ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಸೊ ನಿಮ್ಮೆಲ್ಲರ ಹಾರೈಕೆ ಸದಾ ಇರಲಿ ಎಂದು ಹಾರೈಸೋಣ. ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ಒಂದು ಉದ್ಘಾಟನೆಯನ್ನು ಮಾಡಿರುವಂತಹ ಎಲ್ಲ ಗಣ್ಯರಿಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಕಾರ್ಯಕ್ರಮದಲ್ಲಿ
ಮತ್ತಲಿ ದನಿಯೊಳು ತಂಬೂರಿ ರಸ ಸಾರೆವೋ ತಂಬೂರಿ ಹೇ. ಮತ್ತಲಿ ದನಿಯೊಳು ತಂಬೂರಿ ರಸ ಸಾರೆವೋ ತಂಬೂರಿ. ಸಿದ್ಧ ಸರಕಾರ.
ಸಿದ್ಧ ಸದಕರ ವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ
ತಂಬೂರಿ.
ಅಡೋ ತರವಲ್ಲ ತರವಲ್ಲ
ತರವಲ್ಲ ತಾಯಿ ನಿಮ್ಮ ತಂಬೂರಿ ಸ್ವರ ಬರದೆ ಪಾಲಿಸದಿರು ತಂಬೂರಿ.
ಬಾಳಬಲ್ಲವನಿಗೆ
ತಂಬೂರಿ ಬಾಳ ಚರಚಿಸಿದ
ದೇವ ತಂಬೂರಿ. ಬಾಳಬಲ್ಲವನಿಗೆ
ತಂಬೂರಿ ಬಾಳ ಚರಚಿಸಿದ ತಂಬೂರಿ.
ದೇವ ಹೇಳದೆ ಕೇಳಿದರ ಅಂಜಿಕೆ
ತಿಳಿಯದ.
ಹೇಳದೆ ಕೇಳಿದರ ಅಂಜಿಕೆ ತಿಳಿಯದ ಕಾಳಗೇಡಿಗೆ ಸಲ್ಲ ತಂಬೂರಿ.
ತರವಲ್ಲ ತರವಲ್ಲ
ತರವಲ್ಲ ತಾಯಿ ನಿಮ್ಮ
ತಂಬೂರಿ ಸ್ವರ ಬರದೆ ಪಾಲಿಸದಿರು ತಂಬೂರಿ.
ಹಸನದ ಮ್ಯಾಳಕ
ತಂಬೂರಿ
ದೇವ ಜಗದಿ ಬರುವ
ತಂಬೂರಿ.
ಪದನಿ
ಬಸವಣ್ಣವರ ಚಿಂತನೆಗಳನ್ನ, ಬುದ್ಧನ ಚಿಂತನೆಗಳನ್ನ, ಇವರು ಈರುವರ ಚಿಂತನೆಗಳನ್ನ ಅಧಿಕೃತವಾಗಿ ಸಂವಿಧಾನದಲ್ಲಿ ಜಾರಿಗೆ ತಂದಿರತಕ್ಕಂಥ ನಮ್ಮೆಲ್ಲರ ಆರಾಧ್ಯ ದೈವ ನಮಗೆ ದೇವರು. ನಮಗೆ ಯಾರು ದೇವರು ಅಂತಂದ್ರೆ, ನಮಗೆ ಯಾರು ಪರಮಾತ್ಮ ಅಂತಂದ್ರೆ, ನಮ್ಗೆ ಯಾರು ಶಿವ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಹುತೇಕ ನನಗನ್ನಿಸ್ತದೆ, ಒಂದ್ ವೇಳೆ ಆತ ಹುಟ್ಟದೆ ಹೋಗಿದ್ದರೆ, ಆತ ಜನಿಸದೆ ಹೋಗಿದ್ದರೆ, ಆತ ಸಂವಿಧಾನ ಬರೆಯದೆ ಹೋಗಿದ್ದರೆ, ನನಗನ್ಸ್ತದೆ ವಿರೂಪಾಕ್ಷ ಜಿಲ್ಲಾಧ್ಯಕ್ಷನಾಗ್ತಿದ್ದಿಲ್ಲ, ನಾನು ಶಾಸಕನಾಗ್ತಿದ್ದೆ. ಇವತ್ತು ಬಾಬಾ ಸಾಹೇಬನ ಅನುಗ್ರಹದಿಂದ ಇವತ್ತು ಏನು 12ನೇ ಶತಮಾನದಲ್ಲಿ ಶೋಷಿತ ಸಮುದಾಯಗಳ ಬಗ್ಗೆ ಬಸವಣ್ಣವರು ಅವತ್ತವರು ಬ್ರಾಹ್ಮಣ ಕುಲದಲ್ಲಿ ಜನಿಸಿ ಬಸವಾದಿ ಶರಣರ ನಡುವೆ ಈ ಕಡೆ ಬಂದು ಲಿಂಗವನ್ನು ಧರಿಸಿ ಜಾತ್ಯತೀತ ಮನೋಭಾವವನ್ನು ರೂಢಿಸಲಿಕ್ಕೆ, ಸರ್ವ ಜಾತಿ ಜನಾಂಗಗಳನ್ನು ಮೇಲೆತ್ತಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಒಬ್ಬ ಮಾನವತಾವಾದಿ. ಇವತ್ತು ಒಂದು ಹೇಳ್ತೀನಿ ನಾನು, 12ನೇ ಶತಮಾನದಲ್ಲಿ ಬಸವಣ್ಣ ದಲಿತರ ಕೇರಿಗೆ ಹೋಗಿ ದಲಿತರ ಕಕ್ಕಸವನ್ನ ತೆಗೆದು ಇವತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಬಸವಣ್ಣ. ಇವತ್ತು ಯಾಕೆ ನಾನು ಬಸವಣ್ಣವ್ರನ್ನ ಹೇಳ್ತೇನೆ ಅಂತಂದ್ರೆ, ಬಸವಣ್ಣವ್ರನ್ನ ಉಳಿದವ್ರು ನೋಡ್ಬೇಕು. ಇವತ್ತಿನ ರಾಜ್ಯದ ದೇಶದ ರಾಜಕಾರಣಿಗಳು ಬಸವಣ್ಣವ್ರು ನೋಡ್ಬೇಕು. ಬಸವಣ್ಣವ್ರ ಅಂತರಂಗದಗೂ ಬಸವಣ್ಣವರಿದ್ದರು, ಬಹಿರಂಗದಗೂ ಬಸವಣ್ಣವರಿದ್ದರು. ಅಂತ ಬಸವಣ್ಣವರು ಇವತ್ತಿನ ದಿನಮಾನಗಳಲ್ಲಿ ಹೊರಗೆ ಬರಬೇಕು. ಇವತ್ತು ನಾವು ಸಾಕಷ್ಟು ದೇಶದಲ್ಲಿ ರಾಜ್ಯದಲ್ಲಿ ರಾಜಕಾರಣಿಗಳನ್ನು ನೋಡ್ತೇವೆ. ಬಸವಣ್ಣವರ ವಚನಗಳನ್ನ ವೇದಿಕೆಯ ಮೇಲೆ ಬಹಿರಂಗವಾಗಿ ಹೇಳ್ತಾರೆ. ಬಹಿರಂಗವಾಗಿ ಹೇಳಿದ ಮೇಲೆ ಒಳಗಡೆ ಯಾವ ಬಸವಣ್ಣವರ ವಚನಗಳನ್ನ, ಬಸವಣ್ಣವರ ಆದರ್ಶಗಳನ್ನ ಪಾಲಿಸೋದೇ ಇಲ್ಲ. ಇದು ಬೇಕಿದು ಬಸವಣ್ಣವರ ಕನಸು ನನಸಾಗಬೇಕು. ಅವಾಗ ಏನಾಗುತ್ತೆ, ಶೋಷಿತ ಸಮುದಾಯ, ತಳ ಸಮುದಾಯ, ತುಳಿತಕ್ಕೊಳಗಾದ ಸಮುದಾಯಗಳು ಯಾವ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಸಮ ಸಮಾನತೆಗೆ ಬರ್ತಾರೆ. ನಾನು ಆಕ್ಚುಲಿ ಸೆಕ್ಯುಲರಿಸಂ ಇರ್ತಕ್ಕಂಥ ವ್ಯಕ್ತಿ. ಆದ್ರೆ ಅನಿವಾರ್ಯ ಏನು ಅಂತಾರಲ್ಲ, ಅದು ಆ ಸಮುದ್ರದಾಗ ಬಿದ್ದ ಮೇಲೆ ಎಲ್ಲೇ ಹೋಗಿ ಒಂದು ದಡ ಕಟ್ಟಬೇಕಂತೇಳಿ ಆ ರೀತಿ ಬಿದ್ದಾಗ ಹೋಗಿ ಕೊನೆಗೆ ಹತ್ತಿದ್ದು ಭಾರತೀಯ ಜನತಾ ಪಾರ್ಟಿ ಒಳಗೆ ನಾವು ಸೇರ್ಕೊಂಡಿದ್ವಿ. ಅಲ್ಲಿದ್ದರೂ ಕೂಡ ನಾವು ಸಮಾಜದ ಹಿತ ಕಾಪಾಡ್ತಕ್ಕಂಥ ವಿಚಾರದಲ್ಲಿ ನಮ್ಮದೇ ಆದ ನಿಲುವುಗಳನ್ನ ಭಾರತೀಯ ಜನತಾ ಪಕ್ಷದ ಚೌಕಟ್ಟಿನೊಳಗೆ ನಾವು ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಯಾರೋ ಒಬ್ಬರು ಕಾರವಾರದವರೊಬ್ಬರು ಹೆಗಡೆ ಅಂತೇಳಿ ನಮ್ಮ ಪಕ್ಷದ 5-6 ಬಾರಿ ಸಂಸದರು ಸಂವಿಧಾನದ ಬಗ್ಗೆ ಮಾತನಾಡಿದ್ದೆ. ನಾನು ಒಂದು ಮಾತು ಹೇಳಿದೆ, ಅವನನ್ನು ಪಕ್ಷದಿಂದ ಕಿತ್ತಾಕ್ರಿ ಅಂತೇಳಿ ಪಕ್ಷದ ಒಳಗೆ ಕಚೇರಿ ಒಳಗಡೆ ನಾನು ಹೇಳಿದೆ. ಪ್ರಧಾನಮಂತ್ರಿ ಪತ್ರ ಬರೆದೆ ನಾನು. ಅಂದ್ರೆ ನಾವೆಲ್ಲ ಬಸವಣ್ಣ, ಬಾಬಾ ಸಾಹೇಬರ, ಬುದ್ಧರ ಅನುಯಾಯಿಗಳು ನಾವು.